ನಾವು ಹೊಸ ವರ್ಷವೆಂದು ಆಚರಣೆ ಮಾಡುತ್ತಿರುವ ಜನವರಿ 1 ಹೊಸ ವರ್ಷವಲ್ಲ, ಪ್ರಕೃತಿಯೇ ತಿಳಿಸುವ ಹೊಸ ವರ್ಷವೇ ನಮ್ಮ ಹೊಸ ವರ್ಷ. ಕಾಲವೇ ನಮಗೆ ಹೊಸ ವರ್ಷವನ್ನು, ಹೊಸ ಯುಗದ ಆದಿಯನ್ನು ತಿಳಿಸಿಕೊಡುತ್ತದೆ. ಹೀಗಾಗಿ ಇಂಥ ಯುಗಾದಿ ಉತ್ಸವದ ಆಚರಣೆ ಸರ್ವಶ್ರೇಷ್ಠ. ಡಿಸೆಂಬರ್ 31ರಂದು ಕುಡಿದು ಕುಣಿದು ಮೋಜು ಮಸ್ತಿಗಳಲ್ಲಿ ತೊಡಗುವ ಜನರು ನಮ್ಮ ಕಣ್ಣ ಮುಂದೆ ಇದ್ದಾರೆ. ಇವು ನಮ್ಮ ಸಂಸ್ಕೃತಿಗೆ ವಿರುದ್ಧವಾದದ್ದು. ಪ್ರಕೃತಿಯು ಹಸಿರನ್ನು ಉಟ್ಟು ನಲಿಯುವ ಯುಗಾದಿ ನಮ್ಮ ಹೊಸ ವರ್ಷದ ಆಚರಣೆಯಾಗಬೇಕು ಎಂದು ಗದಗದ ಜಗದ್ಗುರು ಶ್ರೀ ಶಿವಾನಂದ ಬ್ರಹ್ಮನ್ ಮಠದ ಪರಮಪೂಜ್ಯ ಜಗದ್ಗುರು ಶ್ರೀ ಸದಾಶಿವಾನಂದ ಮಹಾಸ್ವಾಮಿಗಳು ಹೇಳಿದ್ದಾರೆ. ಅವರು ಕುಮಟಾದಲ್ಲಿ ನಡೆದ 17ನೇ ವರ್ಷದ ಯುಗಾದಿ ಉತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಇಂದಿನ ಶಿಕ್ಷಣ ವ್ಯವಸ್ಥೆ ಭಾರತೀಯತೆಯನ್ನು ಒಳಗೊಳ್ಳಬೇಕು. ತಂದೆ ತಾಯಿಗಳು ತಾವು ದುಡಿದ ಹಣವನ್ನು ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡುವುದಕ್ಕಾಗಿ ಧಾರೆ ಎರೆಯುತ್ತಾರೆ. ಆದರೆ ನಮ್ಮ ಸಂಸ್ಕೃತಿ ಸಂಪ್ರದಾಯಗಳನ್ನು ಬಿಟ್ಟು ಬೇರೆ ರೀತಿಯ ಶಿಕ್ಷಣ ನೀಡುವಂತಹ ಪರಿಸ್ಥಿತಿ ನಮ್ಮ ಮುಂದಿದೆ. ಚೈತ್ರ ಶುಕ್ಲ ಪ್ರತಿಪದೆಯನ್ನು ನಮ್ಮ ಎಲ್ಲ ಹಿರಿಯರು ಹೊಸ ವರ್ಷವಾಗಿ ಆಚರಣೆ ಮಾಡಿಕೊಂಡು ಬಂದಿದ್ದಾರೆ. ಈ ಹೊಸ ವರ್ಷದ ಆಚರಣೆಯಲ್ಲಿ ಬೇವು ಬೆಲ್ಲ ಕೊಡುವ ಸಂಪ್ರದಾಯವೂ ಇದೆ. ಮಾವಿನ ಹಣ್ಣನ್ನು ಸವಿಯುವ ಸಂಪ್ರದಾಯವೂ ಇದೆ. ಕಾಲವನ್ನು ನಾವು ತಿಳಿಯಬೇಕು ಎನ್ನುವುದು ಬೇವು ಬೆಲ್ಲವನ್ನು ಕೊಡುವುದರ ಸಂಕೇತ. ಜನನದ ಆರಭ್ಯ ಮರಣದ ಕೊನೆಯವರೆಗೆ ವ್ಯಾಪಿಸಿರುವ ಕಾಲದ ಕೈಯಿಂದ ಒಂದೇ ಒಂದು ವಸ್ತುವನ್ನು ತಪ್ಪಿಸಲು ಸಾಧ್ಯವಿಲ್ಲ ಎಂದು ಅವರು ಹೇಳಿದರು. ಹಿಂದೆ ಆಳಿ ಹೋದ ರಾಜರು ಯಾರೂ ಶಾಶ್ವತವಾಗಿ ಇಲ್ಲಿ ಉಳಿದುಕೊಂಡಿಲ್ಲ. ಅವರು ಅತಿಥಿಗಳಾಗಿ ಭೂಮಿಗೆ ಬಂದವರು. ನಾವೆಲ್ಲರೂ ಸಹ ಅತಿಥಿಗಳಾಗಿಯೇ ಭೂಮಿಗೆ ಬಂದವರು. ಅನ್ನದ ಋಣ ಇಲ್ಲಿ ಇರುವವರೆಗೆ ನಾವು ಇಲ್ಲಿರಬಹುದು. ಕಾಲನ ಕರೆ ಬಂದಾಗ ನಾವು ಹೊರಡಲೇಬೇಕು. ಎಲ್ಲವೂ ಕೆಟ್ಟು ಹೋಯಿತು ಎಂದು ಆಡಿಕೊಳ್ಳುವ ಸಂದರ್ಭದಲ್ಲಿಯೂ ಎಲ್ಲವನ್ನ ಸರಿಪಡಿಸುವ ಒಂದು ನಿಯಾಮಕ ಶಕ್ತಿ ಇದ್ದರೆ ಅದು ಕಾಲವೇ ಎಂದು ಶ್ರೀಗಳು ಕಾಲದ ಕುರಿತಾಗಿ ವಿವರಿಸಿದರು. ಸ್ವಾಗತ ಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಏಲಾಚಾರ್ಯ ಪ್ರಸಂಗಸಾಗರ ಮಹಾರಾಜರು ಆಶೀರ್ವಚನ ನುಡಿಗಳನ್ನಾಡಿ, ಮನಸ್ಸಿನ ಒಳಗಿರುವ ಕಲ್ಮಶವನ್ನು ತೊಳೆಯಲು ಭಗವಂತನ ನಾಮಸ್ಮರಣೆ ಮಾಡಬೇಕು. ವಿವಿಧ ಕಥನಗಳ ಮೂಲಕವಾಗಿ ಮಾನವನ ಬದುಕಿಗೆ ಬೇಕಾದ ಅಗತ್ಯ ಅಂಶಗಳನ್ನು ವಿವರಿಸಿದರು. ಪ್ರೀತಿ ಪ್ರೇಮಗಳೇ ಬದುಕಿನ ಆಧಾರವಾಗಬೇಕು. ಪರಸ್ಪರ ಒಬ್ಬರನ್ನೊಬ್ಬರು ಪ್ರೀತಿಸುವ ಗುಣವನ್ನು ಬೆಳೆಸಿಕೊಳ್ಳಬೇಕು. ಎಲ್ಲರೂ ಒಂದಾಗಿ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಬೇಕು. ಹಣದ ಹಿಂದೆ ಓಡುವ ಬದುಕು ನಮ್ಮದಾಗಬಾರದು. ಸಂಸ್ಕಾರ ಸಂಸ್ಕೃತಿಯನ್ನು ಉಳಿಸಿಕೊಂಡು ಹೋಗುವ ಕಾರ್ಯ ನಮ್ಮೆಲ್ಲರಿಂದ ಆಗಬೇಕಾಗಿದೆ ಎಂದು ಆಶೀರ್ವಚನ ನೀಡಿದರು. ಯುಗಾದಿ ಉತ್ಸವ ಸಮಿತಿ ಅಧ್ಯಕ್ಷ ಡಾಕ್ಟರ್ ಸುರೇಶ್ ಹೆಗಡೆ ಸರ್ವರನ್ನು ಸ್ವಾಗತಿಸಿದರು. ಸಂಚಾಲಕ ಮುರಳೀಧರ್ ಪ್ರಭು ಪ್ರಾಸ್ತಾವಿಕವಾಗಿ ಮಾತನಾಡಿ, ಕಳೆದ 17 ವರ್ಷಗಳಿಂದ ಯುಗಾದಿ ಉತ್ಸವವನ್ನು ವೈವಿಧ್ಯಮಯವಾಗಿ ಕುಮಟಾದಲ್ಲಿ ಆಚರಿಸಿಕೊಂಡು ಬರಲಾಗಿದೆ. ಯುಗಾದಿ ದಿನ ಸಾಧುಗಳ ದರ್ಶನ ಪುಣ್ಯ ಎಂದು ಹೇಳುತ್ತಾರೆ.
ದೂರ ಇಡುವ ನಿರಂತರವಾಗಿ ಸಾಗಿದೆ ಎಂದರು.
ಈ ವರ್ಷ ಇಬ್ಬರು ಸನ್ಯಾಸಿಗಳು ನಮ್ಮ ಜೊತೆಗಿದ್ದು ಕಾರ್ಯದರ್ಶಿ ಆನಂದು ನಾಯ್ಕ ವಂದಿಸಿದರು.
ನಮ್ಮನ್ನು ಹರಸಿದ್ದಾರೆ. ಪಂಚಾಂಗ ಶ್ರವಣ, ಬೇವು ಬೆಲ್ಲ ಸವಿಯುವುದರ ಜೊತೆಗೆ ಆಚರಣೆಯ ಹಿನ್ನೆಲೆ ಹಾಗೂ ಪಾಶ್ಚಿಮಾತ್ಯ ಸಂಸ್ಕೃತಿಯಿಂದ ಯುವಜನತೆಯನ್ನ ಮಾತಾಪಿತೃ ಪೂಜನ, ಸಾಧಕ ಸನ್ಮಾನ ಕಾರ್ಯಕ್ರಮ ನೆರವೇರಿತು.
ಸಭಾ ಕಾರ್ಯಕ್ರಮದ ನಂತರ ನಡೆದ ಮಕ್ಕಳ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮೆಚ್ಚುಗೆ ಗಳಿಸಿತು. ಈಶ್ವರ್ ಭಟ್ ಕಾರ್ಯಕ್ರಮ ನಿರ್ವಹಿಸಿದರು. ಅರುಣ್ ಹೆಗಡೆ ಸಹಕರಿಸಿದರು. ಡಾಕ್ಟರ್ ಗೋಪಾಲಕೃಷ್ಣ ಹೆಗಡೆ ಪಂಚಾಂಗ ಶ್ರವಣ ಮಾಡಿದರು. ಯುಗಾದಿ ಉತ್ಸವದ ಹಿನ್ನೆಲೆಯಲ್ಲಿ ಕುಮಟಾದ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಾಲಯದಿಂದ ಕುಮಟಾ ಪಟ್ಟಣದ ಮೂಲಕ ಹಳೆ ಬಸ್ ನಿಲ್ದಾಣ ಮಾರ್ಗವಾಗಿ ನಡೆದಂತಹ ಬೃಹತ್ ಶೋಭಾಯಾತ್ರೆಯಲ್ಲಿ ವಿವಿಧ ಸ್ತಬ್ಧ ಚಿತ್ರಗಳು ಗಮನ ಸೆಳೆದವು. ಸಹಸ್ರಾರು ಜನರು ಈ ಸಂದರ್ಭದಲ್ಲಿ ಹೆಜ್ಜೆ ಹಾಕಿದರು. ಕುಮಟಾ ಶಾಸಕ ದಿನಕರ್ ಕೆ ಶೆಟ್ಟಿ, ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಸೇರಿದಂತೆ ಹಲವು ಮುಖಂಡರು ಈ ಸಂದರ್ಭದಲ್ಲಿ ಪಾಲ್ಗೊಂಡರು.